ನಮ್ಮ PDO question ಪೇಪರ್ನ ಮೂರು ಎಜುಕೇಟರ್ ಅಂದ್ರೆ ನಾನು, ಶರಣಯ್ಯ ಸರ್ ಮತ್ತು ಪ್ರಿಯಾಂಕಾ ಮೇಡಮ್ ಮೂವರು ಸಾಲ್ವ್ ಮಾಡ್ತಾ ಇದ್ದೀವಿ. ಸೊ ಮೊದಲು 7 ಕ್ವಶನ್ ಏನು ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಕೇಳಿದ್ನಲ್ಲ, 7 ಕ್ವಶನ್ಸ್ಗಳನ್ನ ನಾನು ಸಾಲ್ವ್ ಮಾಡಿ ನೆಕ್ಸ್ಟ್ ನಾನು ಶರಣಯ್ಯ ಸರ್ ಮತ್ತು ಪ್ರಿಯಾಂಕಾ ಮೇಡಮ್ಗೆ ಕ್ಲಾಸ್ನ ಕೊಡ್ತೀನಿ. ಅವರು ಕಂಟಿನ್ಯೂ ಮಾಡ್ತಾರೆ. ಆಡಿಯೋ ವಿಡಿಯೋ ಎಲ್ಲರಿಗೂ ಕ್ಲಿಯರ್ ನೋಡಿ. 7 ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಕೇಳಿದಾನೆ. 7 ಕ್ವಶನ್ಸ್ ತುಂಬಾನೇ ಈಸಿ ಕ್ವಶನ್ಸ್ ಆಯ್ತಾ? ಸರ್ ಹೇಗೆ ಸರ್ ಈಸಿ ಕ್ವಶನ್ ಅಂತ ನೀವು ಕೇಳ್ಬೋದು, ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೇಗಿದ್ವು ಕ್ವಶನ್ಸ್ ಅಂತ. ಕೆಟ್ಟ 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 ಈಸಿ ಕ್ವಶನ್ಸ್ ರೀ ಆಯ್ತಾ? ಸೊ ಸಾಲ್ವ್ ಮಾಡಿದವ್ರು ನಿಮ್ಗೆ ಗೊತ್ತಿರುತ್ತೆ, ತುಂಬಾ ಸಿಂಪಲ್ ಕ್ವಶನ್ಸ್. ನೋಡಿ, ಒಂದು ಕಂಪ್ನಿಯಲ್ಲಿ 840 ಜನ ಇದ್ದಾರೆ ಆಯ್ತಾ? XYZ ಅಂತ ಒಂದು ಕಂಪ್ನಿ ಇದೆ, 840 ಜನ ಇದ್ದಾರೆ. ಅದರಲ್ಲಿ ಪುರುಷರು ಮತ್ತು ಮಹಿಳೆಯರು ಇದ್ದಾರೆ. 840 ಜನದಲ್ಲಿ ಪುರುಷರು ಮತ್ತು ಮಹಿಳೆಯರು ಇದ್ದಾರೆ. ಅಲ್ಲಿ ವಿವಾಹಿತ ಮತ್ತು ಅವಿವಾಹಿತ, ಮ್ಯಾರಿಡ್ ಮತ್ತು ಅನ್ಮ್ಯಾರಿಡ್ ಪರ್ಸನ್ಸ್ ಇದ್ದಾರೆ. ನೌಕರ ವರ್ಗ ಎರಡು ವಿಭಾಗ ಆಗಿದೆ. ವಿವಾಹಿತ ನೋಡಿ, ವಿವಾಹಿತರಾಗಿರುವ 120 ಪುರುಷರ ನೌಕರರು ಒಟ್ಟು ಪುರುಷರ ನೌಕರರ ಶೇಕಡ 30ರಷ್ಟಿದೆ. ಅಂದ್ರೆ 120 ಜನ ಏನು ಪುರುಷರಿದ್ದಾರಲ್ಲ, 120 ಜನ ಯಾರು ಹೇಳಿ? ವಿವಾಹಿತ ಪುರುಷರಂತೆ. ಓಕೆ, 120 ಜನ ವಿವಾಹಿತರು ಪುರುಷರು. ಪುರುಷರಲ್ಲಿ ವಿವಾಹಿತರಿದ್ದಾರೆ, ಅವಿವಾಹಿತರಿದ್ದಾರೆ. ಅದರಲ್ಲಿ 120 ವಿವಾಹಿತ ಪುರುಷರು, ಅವರು 30% ಇದ್ದಾರೆ. ಮತ್ತೆ ಇನ್ನೊಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ನೋಡಿ, ಅವಿವಾಹಿತ ಪುರುಷರು ಮತ್ತು ಮಹಿಳೆಯರ ಸಂಖ್ಯೆ ನಡುವಿನ ವ್ಯತ್ಯಾಸ 180 ಆಗಿದೆ. ವಿವಾಹಿತ ಮತ್ತು ಅವಿವಾಹಿತ ರಾಗಿರುವ ನೌಕರ ಸಂಖ್ಯೆ ನಡುವೆ ವ್ಯತ್ಯಾಸ ಏನು? ಸೊ ಈಗ ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡಿದಾಗ ನಿಮ್ಗೆ ಅರ್ಥ ಆಗುತ್ತೆ, ಕ್ವಶನ್ ಓದಿದಾಗ ಅರ್ಥ ಆಗಲ್ಲ. ನೋಡಿ, ಟೋಟಲ್ 840 ಜನ ಇದ್ದಾರೆ. ಈ 840 ಜನದಲ್ಲಿ ಪುರುಷರು ಇದ್ದಾರೆ ಆಯ್ತಾ, ಮಹಿಳೆಯರು ಇದ್ದಾರೆ. 840ರಲ್ಲಿ ಪುರುಷರು ಇದ್ದಾರೆ, ಮಹಿಳೆಯರು ಇದ್ದಾರೆ. ಈ ಪುರುಷರಲ್ಲಿ ಮದುವೆ ಆದವರು ವಿವಾಹಿತರು ಇದ್ದಾರೆ, ಅವಿವಾಹಿತರು ಇದ್ದಾರೆ. ಈ ಮಹಿಳೆಯರಲ್ಲೂ ಸಹ ವಿವಾಹಿತರು ಇದ್ದಾರೆ, ಅವಿವಾಹಿತರು ಇದ್ದಾರೆ. ಓಕೆ, ಇಲ್ಲಿ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ, ವಿವಾಹಿತರಾಗಿರುವ 120 ಪುರುಷರು ಒಟ್ಟು ಪುರುಷರ 30% ಇದ್ದಾರೆ. ಸೊ ಇಲ್ಲಿ ವಿವಾಹಿತರಾಗಿರೋರು 120 ಪುರುಷರು ಏನಿದಾರಲ್ಲ, ಪುರುಷರಲ್ಲಿ 120 ಜನ ವಿವಾಹಿತರು, ಇವರು 30% ಇದ್ದಾರೆ, ಇವರು 30% ಇದ್ದಾರೆ. ಹಂಗಾದ್ರೆ ವಿವಾಹಿತ ಮದುವೆಯಾದ ಪುರುಷರು 120 ಜನ, ಅಥವಾ ಮದುವೆಯಾದ ವಿವಾಹಿತ ಪುರುಷರು 30% ಅಥವಾ 120. ಹಾಗಾದ್ರೆ 30% 120 ಆದ್ರೆ 100% ಅಲ್ಲಿ 30% ವಿವಾಹಿತರು ಪುರುಷರಾದ್ರೆ ಇನ್ನು 70% ನೋಡ್ರಿ, ಒಟ್ಟು ಪುರುಷರಂತ ಕೊಟ್ಟಿದ್ದಾನೆ ಇಲ್ಲಿ. ಒಟ್ಟು ಪುರುಷರು 100% ಇದ್ರೆ ಅದ್ರಲ್ಲಿ 30% ವಿವಾಹಿತರು, ಇನ್ನು 70% ಅವಿವಾಹಿತರು. ಇದೆಷ್ಟು ನೋಡಿ, 30 ಎಷ್ಟೇ 120, 34 120 ಆದ್ರೆ ಇದು 74 280. ಇದರಿಂದ ನಮಗೆ 120 ಕೊಟ್ಟು ಅದು 30% ಅಂತ ಕೊಟ್ಟಿದ್ದಕ್ಕೆ ಏನೆಲ್ಲ ಅಡ್ವಾಂಟೇಜ್ ಆಯ್ತು ನೋಡಿ, ನಾವು ಇದನ್ನು ಕಂಡು ಹಿಡಿಯೋಕ್ಕಾಯ್ತು. ಹಂಗಾದ್ರೆ ಇವ್ರು 120, ಇವ್ರು 280, ಟೋಟಲ್ ಎಷ್ಟಾಗುತ್ತೆ? 400 ಜನ. ಇವರು 120, ಇವ್ರು 280, ಟೋಟಲ್ 400 ಜನ. ಹಾಗಾದ್ರೆ ಇವರು ಟೋಟಲ್ 400 ಜನ ಅಂದ್ರೆ 30% 120, ಇನ್ನು ಉಳಿದಿದ್ದು 70% 100ಕ್ಕೆ 30 ಇವರು ಆದ್ರೆ 70 ಇವರು, ಸೊ 70 280 ಆಗುತ್ತೆ, ಟೋಟಲ್ 400. ಹಂಗಾರೆ ಮಹಿಳೆಯರು ಎಷ್ಟಾಗ್ತಾರೆ? 440 ಮಹಿಳೆಯರಾಗ್ತಾರೆ. ಒಂದ್ಸತೆ ಕಮೆಂಟ್ಸ್ ಗಳನ್ನ ನೋಡ್ತೀನಿ, ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಲ್ಲ? ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಒಂದ್ಸತಿ ಥಂಬ್ ಬಟನ್ ಒತ್ಬಿಡಿ. ಓಕೆ, ಹಾಗಾದ್ರೆ 440 ಆಯ್ತು. ಇನ್ನೊಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ, ಅವಿವಾಹಿತರಾಗಿರುವ ಪುರುಷರು ಯಾರು? ಇವರು ಅವಿವಾಹಿತವಾಗಿರುವ ಪುರುಷರು ಮತ್ತು ಮಹಿಳೆಯರ ನಡುವಿನ ವ್ಯತ್ಯಾಸ ಇಲ್ಲಿ ಇಲ್ಲಿ ಇದೆ ನೋಡಿ, ಇವರು ಮತ್ತೆ ಇವರು ನಡುವಿನ ವ್ಯತ್ಯಾಸ 180 ಆಗಿದೆ. ಹಂಗಾದ್ರೆ 180 ಅಂದ್ರೆ ಇವ್ರು 280 ಆದ್ರೆ ಇವ್ರಿಗಿಂತ ವ್ಯತ್ಯಾಸ 180 ಕಡಿಮೆ ಇದೆ, ಇವ್ರಿಗಿಂತ 180 ಕಡಿಮೆ ಇದೆ ಅಂದ್ರೆ ಇದೆಷ್ಟಿರುತ್ತೆ? 100 ಇರುತ್ತೆ. ಇವರಿಬ್ಬರ ನಡುವಿನ ವ್ಯತ್ಯಾಸ ಎಷ್ಟಿದೆ? 180 ಇದೆ. ಸರ್ ಯಾಕೆ ಸರ್ ಇವ್ರೆ 180 ಜಾಸ್ತಿ ಆಗ್ಬೋದಲ್ಲ? 180 ಜಾಸ್ತಿ ಆದ್ರೆ ಇದು ದಾಟ್ಬಿಡುತ್ತೆ 440. ಓಕೆ, ಸೊ ಅದಕ್ಕೆ ಇದಕ್ಕಿಂತ ಜಾಸ್ತಿ ಇರಬಾರ್ದು. 180 ವ್ಯತ್ಯಾಸ ಅಂದ್ರೆ ಪುರುಷರು ಅವಿವಾಹಿತರಿಗಿಂತ ಇವರು 180 ಕಡಿಮೆ ಇದ್ದಾರೆ. ಯಾರು? ಮಹಿಳೆ ಅವಿವಾಹಿತರು. ಹಂಗಾರೆ 440ರಲ್ಲಿ ಇವ್ರು 100 ಆದ್ರೆ ಇನ್ನು 340 ವಿವಾಹಿತ ಮಹಿಳೆಯರು ಆಗ್ತಾರೆ. 30% ಇಂದ ಇವೆರಡು ಕಂಡಿದ್ವಿ, ಟೋಟಲ್ ಕಂಡಿದ್ವಿ. ಇವ್ರು 400 ಆದ್ರೆ ಇವ್ರು 440, ಮತ್ತೆ ಇವರಿಬ್ಬರದ್ದು ಡಿಫ್ರೆನ್ಸ್ ಕೊಟ್ಟಿದ್ದಾನೆ. ಇವ್ರು 100 ಆದ್ರೆ 440ರಲ್ಲಿ ಇವ್ರು 100 ಆದ್ರೆ ಇವರು 340 ಆಗ್ತಾರೆ. ಕ್ವಶನ್ ಕೇಳಿದ್ದು ವಿವಾಹಿತ ಮತ್ತು ಅವಿವಾಹಿತ. ವಿವಾಹಿತ ಯಾರು? 120 ಮತ್ತೆ 340. ನೋಡಿ, ವಿವಾಹಿತ ಯಾರು? 120, 340, 120 ಮತ್ತು 340. ಸೊ ಟೋಟಲ್ ಎಷ್ಟಾಗುತ್ತೆ? 460. ನೆಕ್ಸ್ಟ್ ಅವಿವಾಹಿತರು 280, 130. ಅವಿವಾಹಿತರು 280 ಪ್ಲಸ್ 100 ಎಷ್ಟಾಗುತ್ತೆ? 380. ಕ್ವಶನ್ ಕೇಳಿದ್ದಾರೆ ಇವರಿಬ್ಬರ ವ್ಯತ್ಯಾಸ. ಪುರುಷರಲ್ಲಿ ವಿವಾಹಿತರು, ಮಹಿಳೆಯರಲ್ಲಿ ವಿವಾಹಿತರು ಟೋಟಲ್ 460. ಪುರುಷರಲ್ಲಿ ಅವಿವಾಹಿತರು, ಮಹಿಳೆಯರಲ್ಲಿ ಅವಿವಾಹಿತರು ಟೋಟಲ್ 380. ವ್ಯತ್ಯಾಸ ಎಷ್ಟಾಗುತ್ತೆ? 80 ವ್ಯತ್ಯಾಸ ಆಗುತ್ತೆ. ಆಪ್ಷನ್ 4 ಸರಿಯಾದ ಉತ್ತರ. ಯಾರು 4 ಹಾಕಿದ್ರಲ್ಲ ನಿಮ್ದು ಕರೆಕ್ಟ್ ಇದೆ. ನೆಕ್ಸ್ಟ್ ಕ್ವಶನ್, ಹೇಳಿಕೆ ಮತ್ತು ತೀರ್ಮಾನ. ನೋಡಿ, 4 ಗಂಟೆ ಕ್ಲಾಸನ್ನು ದಯವಿಟ್ಟು ಮಿಸ್ ಮಾಡಕ್ ಹೋಗಬೇಡಿ. ಸೊ ಅಲ್ಲೆಲ್ಲ ನಾನು ಕ್ವಶನ್ಸ್ಗಳನ್ನ ಈ ತರ ತಗೊಂಡಿರ್ತೀನಿ. ಈ ತರ ತಗೊಂಡು ಯಾಕೆಂದ್ರೆ ನನ್ಗೆ ಗೊತ್ತಿರುತ್ತೆ ನಿಮ್ಗೆ ಇವತ್ತಿಲ್ಲ ನಾಳೆ ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳೇ ಕೇಳ್ತಾನೆ ಅಂತ ಹೇಳಿ. ನಾವು ಅದಕ್ಕೆ ಸ್ಟೇಟ್ಮೆಂಟ್ ರಿಲೇಟೆಡ್ ಇವೆಲ್ಲ ಕ್ವಶನ್ಸ್ಗಳನ್ನ ತಗೊಂಡಿರ್ತೀನಿ. ಕೆಲವು ಹ್ಯಾಂಗರ್ಗಳು ಬಟ್ಟೆಗಳು, ನಾನು ಡೈರೆಕ್ಟ್ ಕ್ವಶನ್ ಸಾಲ್ವ್ ಮಾಡ್ತೀನಿ. ನೋಡಿ, ಕೆಲವು ಹ್ಯಾಂಗರ್ಗಳು, ಈ ಹ್ಯಾಂಗರ್ ಆದ್ರೆ, ಇದು ಹ್ಯಾಂಗರ್ ಆದ್ರೆ ಈ ಹ್ಯಾಂಗರ್ ಅಲ್ಲಿ ಕೆಲವುಗಳು ಬಟ್ಟೆ ಒಳಗೆ ಬರುತ್ತೆ, ಈ ಹ್ಯಾಂಗರ್ ಅಲ್ಲಿ ಕೆಲವು ಬಟ್ಟೆಗಳು ಆಗಿರ್ತವೆ. ಎಲ್ಲಾ ಬಟ್ಟೆಗಳು ಡ್ರಾಯರ್ಗಳು, ಈ ಬಟ್ಟೆ ಒಳಗಿರೋ ಎಲ್ಲವೂ ಈ ಡ್ರಾಯರ್ ಒಳಗೆ ಬರುತ್ತದೆ. ನೆಕ್ಸ್ಟ್ ಕೆಲವು ಡ್ರಾಯರ್ಗಳು ಏನ್ಗಳು? ಅಲ್ಮಿರಾಸ್. ಓಕೆ, ಅಲ್ಮಿರಾಸ್. ಓಕೆ ಓಕೆ, ಅಲ್ಮಿರಾಸ್ ಅಂತ ಅನ್ಕೊಳ್ಳಿ. ಇವು ಕನ್ನಡದಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗ್ತವೆ, ಅಲ್ಮಾರೀಸ್ ಅಂತ ಏನಾದ್ರು ತಗೊಳ್ಳಿ. ಓಕೆ, ಇದು ಕೆಲವು ಡ್ರಾಯರ್ಗಳು ಅಲ್ಮಿರಾಸ್ಗಳು. ಆಯ್ತಾ? ಕ್ವಶನ್ ಅಲ್ಲಿ ಕೇಳಿದಾನೆ, ಕೆಲವು ಡ್ರಾಯರ್ಗಳು ಬಟ್ಟೆಗಳಲ್ಲ, ಕೆಲವು ಹ್ಯಾಂಗರ್ಗಳು ಅಂದ್ರೆ ಅಲ್ಮಿರಾಸ್ಗಳಲ್ಲ. ಇವೆರಡೂ ತಪ್ಪಾಗುತ್ತೆ. ಯಾಕೆ ಸರ್? ಸ್ಟೇಟ್ಮೆಂಟ್ ಅಲ್ಲಿ, ಹೇಳಿಕೆದಲ್ಲಿ ನಕಾರಾತ್ಮಕ ಹೇಳಿಕೆಗಳು, ಹೇಳಿಕೆದಲ್ಲಿ ನಕಾರಾತ್ಮಕ ವಾಕ್ಯಗಳಿದ್ರೆ ಅವಾಗ ಇದು ಸರಿ ಆಗುತ್ತೆ. ಇಲ್ಲಿ ನಕಾರಾತ್ಮಕ ಕೊಟ್ಟಿಲ್ಲ ಅಂದ್ರೆ ಕೆಲವು ಹ್ಯಾಂಗರ್ಗಳು ಬಟ್ಟೆಗಳಲ್ಲ, ಡ್ರಾಯರ್ಗಳಲ್ಲ, ಇರೋ ಅಲ್ಮಿರಾಸ್ಗಳ ಅಲ್ಲ ಅಂತ ಅವನು ಕೊಟ್ರೆ ಅವಾಗ ಇಲ್ಲಿ ಸರಿ ಆಗುತ್ತೆ. ಹೇಳಿಕೆದಲ್ಲಿ ನೆಗೆಟಿವ್ ಕೊಡದೆ ತೀರ್ಮಾನದಲ್ಲಿ ನೆಗೆಟಿವ್ ನ ಸರಿ ಆಗಕ್ ಸಾಧ್ಯನೇ ಇಲ್ಲ. ಇದು ಅರ್ಥ ಮಾಡ್ಕೊಳ್ಳಿ. ನೆಗೆಟಿವ್ ಅಲ್ಲ ಅಂದ್ರೆ ನೆಗೆಟಿವ್ ಸ್ಟೇಟ್ಮೆಂಟ್ ಇದಲ್ಲ, ಈ ತರ ಇಲ್ಲಿ ಬಂದಿರಬೇಕು. ಸ್ಟೇಟ್ಮೆಂಟ್ ಅಲ್ಲಿ, ಹೇಳಿಕೆದಲ್ಲಿ ನೆಗೆಟಿವ್ ಇದ್ರೆ ಮಾತ್ರ ತೀರ್ಮಾನದಲ್ಲಿ ನೆಗೆಟಿವ್ ಸರಿ ಆಗುತ್ತೆ. ಹೇಳಿಕೆದಲ್ಲಿ ನೆಗೆಟಿವೇ ಇಲ್ಲ, ತೀರ್ಮಾನದಲ್ಲಿ ನೆಗೆಟಿವ್ ಸರಿ ಆಗೋದಿಲ್ಲ. ಹಾಗಾಗಿ ನಿರ್ಣಯ 1 ಮತ್ತು 2 ಯಾವುದು ಬೆಂಬಲಿಸುವುದಿಲ್ಲ, ಎರಡು ಸರಿ ಆಗೋದಿಲ್ಲ. ಆಯ್ತಾ? 1 ಮತ್ತು 2 ಆಕ್ಚುಲಿ ಇದು ಮತ್ತು ಅಂತ ಬರಬೇಕು, ಬಟ್ ಇಂಗ್ಲಿಷ್ ಇಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡಿದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತವೆ, ಯಾಕೆ ಟ್ರಾನ್ಸ್ಲೇಟರ್ ಮಿಸ್ಟೇಕ್ ಮಾಡ್ತಾರೆ. ಇಲ್ಲಿ ನೋಡಿ, ಇಂಗ್ಲಿಷ್ ಅಲ್ಲಿ ನೈದರ್ 1 ನಾರ್ 2, 1 ಮತ್ತು 2 ಅಪ್ಲೈ ಆಗೋದಿಲ್ಲ. ಓಕೆ, ಇಲ್ಲಿ ನೆಗೆಟಿವ್ ಇದ್ರೆ ಮಾತ್ರ ಇಲ್ಲಿ ನೆಗೆಟಿವ್ ಓಕೆ, ಇಲ್ಲಿ ನೆಗೆಟಿವ್ ಇಲ್ಲ ಅಂದ್ರೆ ಇಲ್ಲಿ ತಪ್ಪಾಗುತ್ತೆ. ಕ್ವಶನ್ ಅಲ್ಲಿ ನೋಡಿ, 40 ವಿದ್ಯಾರ್ಥಿಗಳ ಒಂದು ತರಗತಿಯಲ್ಲಿ 20 ವಿದ್ಯಾರ್ಥಿಗಳು ಗಣಿತವನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ, 15 ವಿದ್ಯಾರ್ಥಿಗಳು ಗಣಿತವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ, ಆದ್ರೆ ಜೀವಶಾಸ್ತ್ರವನ್ನ ಆಯ್ಕೆ ಆಗಲ್ಲ. ನಿಮ್ಗೆ ಇಲ್ಲಿ ಒಂದೊಂದೇ ಒಂದೊಂದೇ ಹೇಳ್ಕೊಡ್ತಾ ಹೋಗ್ಬೇಕೀಗ. ಈಗ ನಾವೇನ್ ಮಾಡೋಣ, when diagram, ಇದು ಗಣಿತ, ಇದು ಜೀವಶಾಸ್ತ್ರ. ಸೊ ಗಣಿತ ಎಷ್ಟಿದೆ? 20.
ಗಣಿತದಲ್ಲಿ 20 ವಿದ್ಯಾರ್ಥಿಗಳು ಗಣಿತವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. 15 ವಿದ್ಯಾರ್ಥಿಗಳು ಗಣಿತವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ, ಆದ್ರೆ ಜೀವಶಾಸ್ತ್ರ ಅಲ್ಲ. ಈ 20ರಲ್ಲಿ ಗಣಿತನೂ ಇದೆ, ಈ ಕೆಲವರು ಜೀವಶಾಸ್ತ್ರದಲ್ಲೂ ಆಯ್ಕೆ ಮಾಡಿಕೊಂಡಿದ್ದಾರೆ. 15 ಜನ ಮಾತ್ರ ಇವರು ಕೇವಲ ಗಣಿತವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ, ಇವರು ಜೀವಶಾಸ್ತ್ರ ಆಯ್ಕೆ ಮಾಡಿಕೊಂಡಿಲ್ಲ, ಇವರು ಕೇವಲ ಗಣಿತದಲ್ಲಿ ಮಾತ್ರ ಬರ್ತಾರೆ. ಓಕೆನಾ? ಇಲ್ಲಿ ಮೆನ್ಷನ್ ಮಾಡಿದ ನೋಡಿ, 15 ವಿದ್ಯಾರ್ಥಿಗಳು ಗಣಿತವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ, ಆದ್ರೆ ಜೀವಶಾಸ್ತ್ರವನ್ನ ಇಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟ್, ಸೊ ಟೋಟಲ್ 20ರಲ್ಲಿ ಇದು 15 ಆದ್ರೆ ಇದು 5 ಆಗ್ಲೇಬೇಕು. ಸೊ ಟೋಟಲ್ ಗಣಿತ 20 ಇದೆ, ಅದರಲ್ಲಿ ಇದು 15 ಆದ್ರೆ ಇದು 5 ಆಗ್ಲೇಬೇಕು. ಸರಿನಾ? 40 ವಿದ್ಯಾರ್ಥಿಗಳು, 40 ವಿದ್ಯಾರ್ಥಿಗಳಲ್ಲಿ ಇದು ಪೂರ್ತಿ 20 ಆದ್ರೆ ಇನ್ನು ಉಳಿದಿದ್ದು ಇದು ಕೂಡ 20 ಆಗಬೇಕು. ನೋಡಿ, ಗಣಿತ 20, ಅದ್ರಲ್ಲಿ ಏನ್ ಹೇಳಿದಾನೆ, ಅದರಲ್ಲಿ 15 ಜನ ಗಣಿತ ಆಯ್ಕೆ ಮಾಡಿದ್ದಾರೆ, ಕೇವಲ ಗಣಿತ ಆಯ್ಕೆ ಮಾಡಿದ್ದಾರೆ, ಅವರು ಜೀವಶಾಸ್ತ್ರವನ್ನ ಆಯ್ಕೆ ಮಾಡಿಕೊಂಡಿಲ್ಲ ಅಂತ ಹೇಳಿದ್ದಾನೆ. ಓಕೆ, ಹಂಗಾದ್ರೆ 15 ಆದ್ರೆ ಇದು 5 ಆಗ್ಬೇಕು, ಅವಾಗ ಮಾತ್ರ 20 ಆಗುತ್ತೆ. ಸರಿ, ಟೋಟಲ್ 40 ಇದೆ, ಟೋಟಲ್ 40 ಇದೆ ಅಂದ್ರೆ ಇದು 15 5 20 ಆದ್ರೆ ಇನ್ನು ಉಳಿದಿದ್ದು ಇದು 20 ಆಗ್ಲೇಬೇಕು. ಓಕೆ ಸರಿ, ಕೇವಲ ಗಣಿತ, ಕೇವಲ ಗಣಿತ ಅಂದ್ರೆ ನೋಡಿ, ಕೇವಲ ಗಣಿತ ಅಂದ್ರೆ 15, ಕೇವಲ ಜೀವಶಾಸ್ತ್ರ ಅಂದ್ರೆ 20, ಕೇವಲ ಜೀವಶಾಸ್ತ್ರ ಅಂದ್ರೆ 20, ಗಣಿತ ಅಂದ್ರೆ 20. ನೋಡಿ, ಕೇವಲ ಗಣಿತ ಅಂದ್ರೆ 15, ಕೇವಲ ಜೀವಶಾಸ್ತ್ರ ಅಂದ್ರೆ 20, ಗಣಿತ ಅಂದ್ರೆ ಇದನ್ನ ತಗೋಬೇಕು ಟೋಟಲ್, ಗಣಿತ ಅಂದ್ರೆ 20, ಕೇವಲ ಜೀವಶಾಸ್ತ್ರ ಅಂದ್ರೆ ನಾವು 20 ತಗೊಂಡಿದ್ವಿ, ಜೀವಶಾಸ್ತ್ರ ಅಂದ್ರೆ ಟೋಟಲ್ ಇದು, ಜೀವಶಾಸ್ತ್ರ ಅಂದ್ರೆ 25 ಆಗುತ್ತೆ. ಕ್ವಶನ್ ಕೇಳಿದ್ ನೋಡಿ ಇಲ್ಲಿ, ಕ್ವಶನ್ ಏನಿದೆ, ಎಲ್ಲಿಂದ ಸ್ಟಾರ್ಟ್ ಆಯ್ತು? ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅಥವಾ ಜೀವಶಾಸ್ತ್ರ ಎರಡಲ್ಲಿ ಇದು ಮಾಡಿದ್ದಾರೆ. ಓಕೆ, ಗಣಿತ ಮತ್ತು ಜೀವಶಾಸ್ತ್ರ ಎರಡು ಆಯ್ಕೆ ಮಾಡಿಕೊಂಡಿರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು, ಗಣಿತ ಮತ್ತು ಜೀವಶಾಸ್ತ್ರ ಎರಡು ಆಯ್ಕೆ ಮಾಡಿರುವ ಜೀವಶಾಸ್ತ್ರ ಸಂಖ್ಯೆಯನ್ನು ಮತ್ತು ಜೀವಶಾಸ್ತ್ರ ಆಯ್ಕೆ ಮಾಡಿಕೊಂಡಿರುವ ಆದರೆ ಗಣಿತವನ್ನು ಆಯ್ಕೆ ಮಾಡಿಕೊಂಡಿರದ ವಿದ್ಯಾರ್ಥಿಗಳ ಸಂಖ್ಯೆ ಉದ್ದು ಕೊಟ್ಬಿಟ್ಟಿದ್ದಾನೆ. ಅದಕ್ಕೆ ಇಲ್ಲಿಂದ ಗಣಿತ ಮತ್ತು ಜೀವಶಾಸ್ತ್ರ ಎರಡನ್ನೂ ಆಯ್ಕೆ ಮಾಡಿರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು, ಗಣಿತ ಮತ್ತು ಜೀವಶಾಸ್ತ್ರ ಎರಡನ್ನೂ ಆಯ್ಕೆ ಮಾಡಿಕೊಂಡಿರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಮತ್ತು ಜೀವಶಾಸ್ತ್ರ ಆಯ್ಕೆ ಮಾಡಿಕೊಂಡಿರುವ ಆದರೆ ಗಣಿತವನ್ನು ಆಯ್ಕೆ ಮಾಡಿಕೊಂಡಿರದ, ನೋಡಿ ಗಣಿತವನ್ನು ಆಯ್ಕೆ ಮಾಡಿಕೊಂಡಿರದ, ಜೀವಶಾಸ್ತ್ರ ಮಾಡಿರಬೇಕು ಆದ್ರೆ ಗಣಿತವನ್ನು ಆಯ್ಕೆ ಮಾಡಿಕೊಂಡರು. ಸೊ ಬಹಳ ಕನ್ಫ್ಯೂಷನ್ ಮಾಡಿದಂತ ಇಂಗ್ಲಿಷ್ ಅಲ್ಲಿ ನೋಡ್ಬೇಡ. Find the number of students who choose both mathematics and biology. Okay, ಹಂಗಾದ್ರೆ ಮ್ಯಾಥಮೆಟಿಕ್ಸ್ ಮತ್ತೆ ಬಯಾಲಜಿ ಅಂದ್ರೆ 5. ಇವ್ರದ್ದು ಹೇಳ್ತಿದ್ದಾನೆ ನೋಡಿ, ಇವ್ರದ್ದು ಹೇಳ್ತಿದ್ದಾನೆ. ಇಲ್ಲಿ ಏನ್ ಹೇಳಿದಾನೆ, ಪ್ರತಿಯೊಬ್ಬ ಗಣಿತ ಅಥವಾ ಜೀವಶಾಸ್ತ್ರ ಎರಡನ್ನೂ ಅಥವಾ ಎರಡನ್ನೂ ಆಯ್ಕೆ ಮಾಡಿಕೊಂಡರೆ. ಓಕೆ, ಇಲ್ಲಿಂದ ಸ್ಟಾರ್ಟ್ ಆಯ್ತಾ, ಇಲ್ಲಿಂದ ಗಣಿತ ಮತ್ತು ಜೀವಶಾಸ್ತ್ರ ಎರಡನ್ನೂ ಆಯ್ಕೆ ಮಾಡಿರುವ ವಿದ್ಯಾರ್ಥಿಗಳ ಸಂಖ್ಯೆ. ಓಕೆ, ಇಲ್ಲ ಆಯ್ತು. ಯಾರದು ಗಣಿತ ಮತ್ತು ಜೀವಶಾಸ್ತ್ರ ಎರಡನ್ನೂ ಆಯ್ಕೆ ಮಾಡಿಕೊಂಡಿರೋ ಇವರು. ಗಣಿತ ಮತ್ತು ಜೀವಶಾಸ್ತ್ರ ಎರಡನ್ನೂ ಆಯ್ಕೆ ಮಾಡಿಕೊಂಡಿರೋದಂದ್ರೆ 5, ಮತ್ತು ಜೀವಶಾಸ್ತ್ರವನ್ನ ಆಯ್ಕೆ ಮಾಡಿಕೊಂಡಿರುವ ಆದ್ರೆ ಗಣಿತವನ್ನ ಆಯ್ಕೆ ಮಾಡಿಬಾರ್ದು. ಜೀವಶಾಸ್ತ್ರ ಇರ್ಬೇಕಂತೆ ಆದ್ರೆ ಗಣಿತವನ್ನ ಆಯ್ಕೆ ಮಾಡಬಾರ್ದು, ಅಂದ್ರೆ 20. ಎರಡನ್ನೂ ಆಯ್ಕೆ ಮಾಡಿರೋರು ಮತ್ತೆ ಕೇವಲ ಜೀವಶಾಸ್ತ್ರ ಮಾತ್ರ ಆಯ್ಕೆ ಮಾಡಿಕೊಂಡವರ ಸಂಖ್ಯೆ ಎಷ್ಟು ಅಂತ ಕೇಳಿದಾನೆ. ಇಲ್ಲಿ ಕೇಳಿರೋದೇನು, ಎರಡು ಬೇಕು, ಎರಡನ್ನೂ ಆಯ್ಕೆ ಮಾಡಿರೋರು ಮತ್ತೆ ಕೇವಲ ಜೀವಶಾಸ್ತ್ರವನ್ನ ಆಯ್ಕೆ ಮಾಡಿಕೊಂಡವರು ಅಂತ ಹೇಳಿದಾನೆ. ಸೊ ಟೋಟಲ್ 25 ಆಗುತ್ತೆ. ಆಪ್ಷನ್ 2 25 ಸರಿಯಾದ ಉತ್ತರ. ಸೊ ಇಲ್ಲೇನಾಗಿದೆ, ಸ್ವಲ್ಪ ಲೆಂದಿ ಕೊಟ್ಟಿದ್ದಾನೆ ಅಷ್ಟೇ, ಕ್ವಶನ್ ಸಿಂಪಲ್ ಇದೆ. ವಯಸ್ಸಿಗೆ ಸಂಬಂಧಿಸಿದ ಸಮಸ್ಯೆ ಮೇಲೆ ಕೇಳಿರುವ ಪ್ರಶ್ನೆ, ಇದನ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನೋಡೋಣ.